ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ನಾಡಿನ ಸಮಸ್ತ ಜನತೆಗೆ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಯೋಗ ಪದ್ಧತಿಯಿಂದ ಆಗುವ ಅನುಕೂಲಗಳು, ಇವುಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಯೋಗ ಗುರುಗಳಾದ ಸನ್ಮಾನ್ಯ ಎ ಎಸ್ ರಾಮಚಂದ್ರ ಮೂರ್ತಿಯವರು ಬೆಳಕು ಸುದ್ದಿವಾಹಿನಿಯ ಮೂಲಕ ಸಂಕ್ಷಿಪ್ತವಾಗಿ ಮಾಹಿತಿ ನೀಡಲಿದ್ದಾರೆ. ಬನ್ನಿ ವೀಕ್ಷಿಸೋಣ, ಅರ್ಥೈಸಿಕೊಳ್ಳೋಣ, ಅನುಸರಿಸೋಣ.
ಇಡೀ ವಿಶ್ವದ ಸರ್ವರಿಗೂ ಕೂಡ ಹನ್ನೊಂದನೇ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಮೊದಲಿಗೆ ಯೋಗ ಅಂದರೆ ಏನು ಅನ್ನೋ ಬಗ್ಗೆ ತಿಳ್ಕೊಳ್ಳೋಣ. ಯೋಗ ಅಂತಕ್ಕಂಥದ್ದು ಒಂದು ವಿಜ್ಞಾನ. ಅದು ಮನುಷ್ಯನನ್ನು ಒಂದು ಯಾವುದು ಪಶುತ್ವದಿಂದ ಮಾನವತ್ವದ ಕಡೆಗೆ ಕರ್ಕೊಂಡೋಗ್ತಕ್ಕಂಥ ಒಂದು ವಿಜ್ಞಾನ ಅದು. ಅದು ಮನುಷ್ಯನಿಗೆ ಒಂದು ಉತ್ತಮವಾದ ಸಂಸ್ಕೃತಿಯನ್ನು ಕೊಡ್ತಕ್ಕಂಥದ್ದು. ಅದು ಕೆಳಮಟ್ಟದಿಂದ ಹಿಡಿದು ಉನ್ನತ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥ ಒಂದು ಉತ್ತಮ ಸಾಧನ ಯೋಗ ಅಂತಕ್ಕಂಥದ್ದು. ಯೋಗ ಸನಾತನ ಸಂಸ್ಕೃತಿಯ, ಭಾರತೀಯ ಸನಾತನ ಸಂಸ್ಕೃತಿಯ ಒಂದು ವಿಶಿಷ್ಟವಾದ ಕೊಡುಗೆ ಅದು. ಯೋಗ ಅಂತಂದರೆ ಒಂದಕ್ಕೊಂದು ಜೋಡಿಸುವುದು ಅಂತ ಕರಿತೀವಿ. ಜೋಡಿಸುವುದು ಅಂದರೆ ಏನು? ಒಂದು ದೇಹ ಮತ್ತು ಮನಸ್ಸನ್ನು ಕೂಡಿಸ್ತಕ್ಕಂಥದ್ದೇ ಯೋಗ. ಹಾಗೆ ಭಾರ ಇದು ಭಾರತ ದೇಶದ ಋಷಿ ಮುನಿಗಳ ಕೊಡುಗೆ ನಮಗೆ. ಇದನ್ನು ನಮ್ಮ ಹಿಂದಿನವರು ಯೋಗ ಪದ್ಧತಿಯನ್ನು ಅಳವಡಿಸ್ಕೊಂಡು ನೂರಾರು ವರ್ಷ ಕಾಲ, ನೂರು ವರ್ಷಕ್ಕೆ ಮೇಲೆ, ಶತಮಾನಕ್ಕೆ ಮೇಲೆ ಎಲ್ಲ ಬದುಕಿರ್ತಾ ಇದ್ರು ಅವಾಗ. ಯಾಕೆ ಅಂತಂದರೆ ಅವರು ಪ್ರತಿ ದಿವಸ ಯೋಗವನ್ನು ಅಳವಡಿಸ್ಕೊಳ್ತಾ ಇದ್ರು. ಬರಬರ್ತಾ ಏನಾಗೋಗ್ಬಿಡ್ತು ಅಂತಂದರೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗ್ಬಿಟ್ಟು, ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ಬಿಟ್ಟು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗ್ಬಿಟ್ಟು ಅದನ್ನು ಅಳವಡಿಸ್ ಕಡೆಗಣಿಸ್ಬಿಟ್ರು. ಯೋಗಾನ ಕಡೆಗಣಿಸ್ಬಿಟ್ಟು ಮತ್ತೆ ಇವರು ಅನೇಕ ಕಾಯಿಲೆಗಳಿಗೆ, ರೋಗ ರುಜಿನಗಳಿಗೆ ತುತ್ತಾಗ್ತಕ್ಕಂಥ ಪರಿಸ್ಥಿತಿ ಬಂತು. ಹಾಗಾಗಿ ಆರೋಗ್ಯವಂತ ಪ್ರಜೆಗಳಿಂದ ಮಾತ್ರ ಆರೋಗ್ಯವಂತ ಸಮಾಜ, ಆರೋಗ್ಯವಂತ ಭಾರತ ನಿರ್ಮಾಣ ಸಾಧ್ಯ ಅಂತಕ್ಕಂಥದ್ದು ಮತ್ತೆ ಅವರಿಗೆ ಅರಿವಾಯಿತು. ಅರಿವಾದ ಮೇಲೆ ಏನು ಮಾಡಿಬಿಟ್ರು ಅಂತಂದರೆ ಮತ್ತೆ ಯೋಗದ ಕಡೆ ಮೊರೆ ಹೋದರು. ಬರಬರ್ತಾ ಈಗ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ಈ ಯೋಗವನ್ನು ಮತ್ತೆ ಅಳವಡಿಸಬೇಕು ಅಂತ ಹೇಳ್ಬಿಟ್ಟು ವಿಶ್ವಸಂಸ್ಥೆಯ ಒಳಗೆ ಒಂದು ಪ್ರಸ್ತಾವನೆಯನ್ನು ಇಡ್ತಾರೆ. ಪ್ರಸ್ತಾವನೆಯನ್ನು ಇಟ್ಟಾಗ ನೂರ ತೊಂಬತ್ತೇಳು ರಾಷ್ಟ್ರಗಳು ಆ ಒಂದು ಇದರಲ್ಲಿ ಭಾಗವಹಿಸಿದ್ರು, ಆ ಸಭೆಯಲ್ಲಿ ಭಾಗವಹಿಸಿದ್ರು. Out of one ninety seven countries, ನೂರ ತೊಂಬತ್ತೇಳು ರಾಷ್ಟ್ರಗಳಲ್ಲಿ ರಾಷ್ಟ್ರಗಳಲ್ಲಿ ಭಾಗವಹಿಸಿತ್ತು. ಅದರಲ್ಲಿ ನೂರ ಎಂಬತ್ನಾಲ್ಕು ರಾಷ್ಟ್ರಗಳು ಏಕಕಾಲದಲ್ಲಿ ಈ ಪ್ರಸ್ತಾವನೆಗೆ ಒಪ್ಪಿಗೆ ಕೊಡ್ತಾರೆ. ಇದು ಒಂದು ಭಾರತ ದೇಶದ ಹೆಮ್ಮೆ ಅಂತ ಹೇಳ್ಬೋದು. Out of forty Muslim countries ಕೂಡ ಇದನ್ನು ಅನುಮೋದನೆ ಮಾಡ್ತಾರೆ. ಯೋಗ ಒಳ್ಳೆಯದು, ಯೋಗ ಮಾಡೋದ್ರಿಂದ ಆರೋಗ್ಯ ಒಳ್ಳೆಯದು ಅಂತ ಹೇಳ್ಬಿಟ್ಟು ಆ ಮುಸ್ಲಿಂ ಕಂಟ್ರೀಸ್ ಅವರು ಕೂಡ ಅದಕ್ಕೆ ಒಪ್ಪಿಗೆ ಕೊಟ್ಟು ಇದು ಒಳ್ಳೆಯದು ಮಾಡಬೇಕು ಅಂತ ಅವರು ಕೂಡ ಈಗ ಅಳವಡಿಸ್ಕೊಂಡು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಜೂನ್ ಇಪ್ಪತ್ತೊಂದನೇ ತಾರೀಕು ಆಚರಣೆ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಜೂನ್ ಇಪ್ಪತ್ತೊಂದು ಇಡೀ ಭಾರತ ದೇಶಕ್ಕೆ ಒಂದು ಹಬ್ಬ ಇದ್ದಾಗೆ. ಹಾಗಾಗಿ ಈ ಯೋಗ ನಮ್ಗೆ ಏನು ಕೊಡುತ್ತಪ್ಪ ಅಂತಂದರೆ, ಒಂದು ದೈಹಿಕ ಆರೋಗ್ಯ ಕೊಡುತ್ತೆ, ಮಾನಸಿಕ ಮನಃಶಾಂತಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ, ಆಧ್ಯಾತ್ಮಿಕ ಚಿಂತನೆಗಳು ಮಾಡ್ತಕ್ಕಂಥ ಒಂದು ಶಕ್ತಿ ನಮ್ಮಲ್ಲಿ ಬರುತ್ತೆ. ಈ ಯೋಗದ ಮೂಲ ಪುರುಷ ಯಾರಪ್ಪ ಅಂತಂದರೆ ಹಿರಣ್ಯಗರ್ಭ ಅಂತಕ್ಕಂಥ ಒಬ್ಬ ಋಷಿ ಈ ಯೋಗದ ಮೂಲ ಪುರುಷ. ಅನಂತರ ಪತಂಜಲಿ ಮಹರ್ಷಿಗಳು ಇದನ್ನು ಜಗತ್ತಿಗೆ ಸಾರ್ತಾರೆ. ಆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಒಂದು ಸಣ್ಣ ಶಾಖೆಯಾಗಿ ಪ್ರಾರಂಭ ಆಗಿಬಿಟ್ಟು ಇವತ್ತು ಇಡೀ ರಾಷ್ಟ್ರಮಟ್ಟ, ರಾಜ್ಯ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಅನೇಕ ಯೋಗ ಶಾಖೆಗಳು ನಡೀತಾ ಇದೆ. ಆ ಯೋಗ ಶಾಖೆಗಳಲ್ಲಿ ಲಕ್ಷಾಂತರ ಜನ ಇವತ್ತು ಯೋಗಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಯೋಗಾಭ್ಯಾಸ ಮಾಡೋದ್ರಿಂದ ಅದಕ್ಕೆ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ಪ್ರಾರಂಭವಾಗಿತ್ತು. ಅಲ್ಲಿ ಅಜಿತ್ ಕುಮಾರ್ ಜಿ ಅಂತ ಒಬ್ಬರಿದ್ದರು. ಅವರು ಯೋಗದ ಬಗ್ಗೆ ಬಹಳ ತಿಳ್ಕೊಂಡಿರ್ತಕ್ಕಂಥವರು. ಅವರು ಮತ್ತು ಬಿ ಕೆ ಎಸ್ ಅಯ್ಯಂಗಾರ್, ಯೋಗ ಪಿತಾಮಹ ಅಂತ ಅವ್ರನ್ನ ಕರೀತಾರೆ, ಬಿ ಕೆ ಎಸ್ ಅಯ್ಯಂಗಾರು ಅವರ ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ಎ ಆರ್ ರಾಮಸ್ವಾಮಿ ಅಣ್ಣ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಯೋಗ ಇವತ್ತು ರಾಷ್ಟ್ರಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಶಾಖೆಗಳಿಂದ ಲಕ್ಷಾಂತರ ಜನ ಯೋಗ ಬಂಧುಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ದೇಶ ವಿದೇಶಗಳಲ್ಲೂ ಕೂಡ ಇದು ಆ ಯೋಗ ಪತಂಜಲಿ ಮುನಿಗಳು ಕೊಟ್ಟಿರ್ತಕ್ಕಂಥ ಯೋಗ ಪತಂಜಲಿ ಅಂತಕ್ಕಂಥ ಹೆಸರಿನಿಂದನೇ ಪ್ರಾರಂಭಗೊಂಡು ಸಂಸ್ಕಾರ, ಸಂಘಟನೆ, ಸೇವೆ ಈ ಮೂರು ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಇವತ್ತು ಯಾವುದೇ ಜಾತಿ ಮತ ಭೇದ ಏನೂ ಇಲ್ದಿರ ನಾವು ಉಚಿತವಾಗಿ ಯೋಗಾಭ್ಯಾಸವನ್ನು ಎಲ್ಲರಿಗೂ ಕೂಡ ಕೊಡ್ತಾ ಇದ್ದೀವಿ. ಹಾಗಾಗಿ ಆ ಯೋಗಾಭ್ಯಾಸಕ್ಕೆ ಕೂಡ ಜನ ಇವಾಗ ಈಗ ಮಾತ್ರ ಸ್ವಲ್ಪ ಜಾಗೃತಿಯಾಗಿದ್ದಾರೆ, ಈಗ ಜನ ಬರ್ತಾ ಇದ್ದಾರೆ ಯೋಗಕ್ಕೆ. ಮೊದಲು ಸ್ವಲ್ಪ ಬಿಟ್ಬಿಟ್ಟಿದ್ರು. ಹಾಗಾಗಿ ಈ ಯೋಗ ಕೊಡುವ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಸಮಾಜದಲ್ಲಿ ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ ಒಂಥರ ನೆಗ್ಲೆಕ್ಟು. ಯಾಕೆ ಅಂತಂದರೆ ನಾವು ಫ್ರೀಯಾಗಿ ಹೇಳ್ಕೊಡ್ತೀವಿ ಅಂದರೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ. ಈಗ ಇನ್ನೊಂದು ಏನಪ್ಪ ಅಂತಂದರೆ ಒತ್ತಡದ ಜೀವನ ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲರಿಗೂ ಕೂಡ ಒತ್ತಡ ಏನು, ನಗದೀಕರಣ, ಗಣಕೀಕರಣ ಮತ್ತು ಆಧುನೀಕರಣ, ಈ ಮೂರನ್ನು ಗುರಿಯಾಗಿಟ್ಕೊಂಡು ಯಾ ಎಲ್ಲ ಜನಗಳು ದುಡ್ಡಿನಿಂದ ಓಡ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ಪುರುಸತ್ತೇ ಇರಲ್ಲ ಯೋಗ ಮಾಡೋದಕ್ಕೆ. ಹಾಗಾಗಿ ಇವೆಲ್ಲ ಮಾಡಿಕೊಂಡು ರೋಗ ರುಜಿನಗಳಿಗೆ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಈ ಪತಂಜಲಿ ಮುನಿಗಳು ಅಷ್ಟಾಂಗ ಯೋಗ ಅಂತಕ್ಕಂಥದ್ದನ್ನು ಪರಿಚಯ ಮಾಡಿದ್ದಾರೆ. ಅಷ್ಟಾಂಗ ಯೋಗ ಅಂತಂದರೆ ಏನಪ್ಪ ಅಂತಂದರೆ ಅಷ್ಟ ಅಂಗಗಳು, ಎಂಟು ಅಂಗಗಳಿರ್ತಕ್ಕಂಥ ಯೋಗವನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಯಾವುದಪ್ಪ ಅವು ಅಂತಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಧ್ಯಾನ, ಪ್ರತ್ಯಾಹಾರ, ಧಾರಣ ಮತ್ತು ಸಮಾಧಿ ಅಂತ ಅಷ್ಟಾಂಗ ಯೋಗವನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಆ ಅಷ್ಟಾಂಗ ಯೋಗವನ್ನು ನಮ್ಮ ಪತಂಜಲಿ ಯೋಗ ಮಂದಿರದಲ್ಲಿ ಪ್ರತಿನಿತ್ಯ ನಾವು ಅಭ್ಯಾಸ ಮಾಡಿ ಎಲ್ಲರಿಗೂ ಕೂಡ ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ನಾವು ಇದನ್ನು ಕಲಿಸ್ಕೊಡ್ತಾ ಇದ್ದೀವಿ. ಪ್ರತಿನಿತ್ಯ ಯೋಗಾಭ್ಯಾಸ ಮಾಡೋದ್ರಿಂದ ಮನುಷ್ಯನಲ್ಲಿ ಒಂದು ಒಂದು ಗಂಟೆ ಯೋಗ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಆರೋಗ್ಯ ಮನುಷ್ಯನಿಗೆ ಸಿಗುತ್ತೆ. ಅದನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತು ಪ್ರತಿನಿತ್ಯ ಯೋಗ ಮಾಡೋದ್ರಿಂದ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತೆ, ಯಾವಾಗಲೂ ಪಾಸಿಟಿವ್ ಎನರ್ಜಿ ಇರುತ್ತೆ, ಯಾವಾಗಲೂ ಒಳ್ಳೆಯದನ್ನೇ ಚಿಂತನೆ ಮಾಡ್ತಾ ಇರ್ತೀವಿ. ಆಮೇಲೆ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಮುಖ್ಯವಾಗಿ ಆರೋಗ್ಯ ಅಂತಂದರೆ ಏನಪ್ಪ ಅಂತಂದರೆ ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯಾನ್ ಮನಃ ಸ್ವಸ್ಥ ಇತಿ ಇತ್ಯ ಇತ್ಯಾಭಿಧೀಯತೆ. ವಿಶ್ವಸಂಸ್ಥೆ ಕೂಡ ಇದನ್ನೇ ಹೇಳುತ್ತೆ. According to World Health Organization, health is a state of physical, mental, emotional, social and spiritual well being of a person. ಇದರ ಜೊತೆಗೆ ನಾವು ಬರೀ ಯೋಗ ಮಾಡಿಬಿಟ್ರೂ ಆಗಲ್ಲ, ಇದರ ಜೊತೆಗೆ ಆಹಾರನೂ ಮುಖ್ಯ. ನಾವು ಏನು ಯೋಗ ಮಾಡ್ತೀವೋ ಅದಕ್ಕೆ ತಕ್ಕಂಥ ಆಹಾರ ತಗೊಂಡಾಗ ಮಾತ್ರ ಆ ಆಹಾರ ಏನು ಮಾಡುತ್ತೆ ಅಂದರೆ ನಮ್ಮ ಮನಸ್ಸಿನ ಮೇಲೆ ಪರಿಣಾಮಗಳು ಬೀರುತ್ತೆ, ನಮ್ಮ ಗುಣಗಳನ್ನು ನಿರ್ಧಾರ ಮಾಡುತ್ತೆ. ಮನುಷ್ಯನಿಗೆ ಸಾಮಾನ್ಯವಾಗಿ ಏನು ಸತ್ವ ಸಾತ್ವಿಕ ಗುಣ, ರಾಜಸಿಕ ಗುಣ ಮತ್ತು ತಾಮಸಿಕ ಗುಣ, ಮೂರು ಗುಣಗಳಿರುತ್ತೆ. ಆ ಮೂರು ಗುಣಗಳು ನಾವು ತೇ ತೆಗೆದುಕೊಳ್ತಕ್ಕಂಥ ಆಹಾರದ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಏನು ಸಾತ್ವಿಕ ಗುಣ ಅಂದರೆ ಏನಪ್ಪ ಅಂತಂದರೆ ಯಾವಾಗಲೂ ಒಳ್ಳೆಯದನ್ನೇ ಚಿಂತನೆ ಮಾಡೋದು, ಆಧ್ಯಾತ್ಮಿಕದ ಕಡೆ ಮನಸ್ಸು ನೋಡೋದು, ಬೇರೆಯವ್ರಿಗೆ ತೊಂದರೆ ಕೊಡದಿರೋದು, ಅದು ನಾವು ತಿಂತಕ್ಕಂಥ ಆಹಾರದ ಮೇಲೆ ಡಿಪೆಂಡ್ ಆಗುತ್ತೆ. ಆ ಸಾತ್ವಿಕ ಆಹಾರ ಯಾವ್ಯಾವುದು? ಆಹಾರವನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ದೀವಿ. ಸಾತ್ವಿಕ ಆಹಾರ ಅಂದರೆ ಮೊಳಕೆ ಕಾಳುಗಳು, ಹಣ್ಣು ಹಂಪಲುಗಳು, ತರಕಾರಿಗಳು, ಪೌಷ್ ಪೌಷ್ಟಿಕಾಂಶಗಳಿರ್ತಕ್ಕಂಥ ಆಹಾರ ಸಾತ್ವಿಕ ಆಹಾರ. ಅದನ್ನು ತಿಂದಾಗ ನಮ್ಮಲ್ಲಿ ಒಳ್ಳೆಯ ಗುಣಗಳು ಬರುತ್ತೆ, ಆರೋಗ್ಯವೂ ಚೆನ್ನಾಗಿರುತ್ತೆ. ಆಮೇಲೆ ಎರಡನೇದೇನಪ್ಪ ಅಂದರೆ ರಾಜಸಿಕ ಆಹಾರ. ರಾಜಸಿಕ ಆಹಾರ ಅಂದರೆ ಅದು ಮೊದಲೇ ಹೇಳುತ್ತೆ, ರಾಕ್ಷಸ ಆಹಾರ ಅಂತ ಅದನ್ನು ಕರಿತೀವಿ. ಯಾವುದು ರಾಕ್ಷ ರಾಜಸಿಕ ಆಹಾರ ಅಂತಂದರೆ ಮಾಂಸಾಹಾರಿ, ಮತ್ತು ಬಜ್ಜಿ ಬೋಂಡ, ಖಾರದ ಪದಾರ್ಥಗಳು, ಇವೆಲ್ಲ ರಾಕ್ಷಸತ್ವವನ್ನು ಬೆಳೆಸುತ್ತೆ, ಕೋಪ ಜಾಸ್ತಿ ಮಾಡುತ್ತೆ, ಕ್ರೋಧ, ಏನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯಗಳು, ಅರಿಷಡ್ ವರ್ಗಗಳಿಗೆ ಪ್ರಚೋದನೆ ಮಾಡುತ್ತೆ ಆ ರಾಜಸಿಕ ಆಹಾರ ತಿನ್ನೋದ್ರಿಂದ. ಅದು ರಾಕ್ಷಸ ಗುಣಗಳೇ ಮನ ನಮ್ಮಲ್ಲಿ ಬರುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ಕೂಡ ಈ ರಾಜಸಿಕ ಆಹಾರವನ್ನು ತ್ಯಜಿಸಬೇಕು. ಇನ್ನು ಮೂರನೇದು ಯಾವುದು? ತಾಮಸಿಕ ಆಹಾರ. ತಾಮಸಿಕ ಆಹಾರ ಅಂದರೆ ಯಾ ಸೋಮ ಸೋಂಬೇರಿತನ ಬರೋದು. ಅದರಲ್ಲಿ ಯಾವ ಆಹಾರದಿಂದ ಅದು ಬರುತ್ತಪ್ಪ ಅಂತಂದರೆ ಏನು ಪ್ಯಾಕ್ಡ್ ಫುಡ್ಡು, ಪ್ಯಾಕ್ ಮಾಡಿರ್ತಕ್ಕಂಥ ಪಾಕೆಟ್ಗಳಲ್ಲಿರ್ತಕ್ಕಂಥ ಆಹಾರ, ಫ್ರಿಡ್ಜಲ್ಲಿ ಇಟ್ಟಿರ್ತಕ್ಕಂಥ ಆಹಾರ, ಮತ್ತು ಕೂಲ್ ಡ್ರಿಂಕ್ಸು, ಇದನ್ನೆಲ್ಲ ಕುಡಿಯೋದ್ರಿಂದ ಈ ತಾಮಸಿಕ ಆಹಾರದಿಂದ ಮನುಷ್ಯನಲ್ಲಿ ಸೋಮಾರಿತನ ಬೆಳೆಯುತ್ತೆ. ಆ ಸೋಮಾರಿತನ ಬೆಳೆದಾಗ ಏನು ಕೆಲಸ ಮಾಡೋಕ್ಕೂ ಒಂದು ಇದಿರಲ್ಲ, ಉತ್ತೇಜನ ಇರೋದಿಲ್ಲ. ಅಯ್ಯೋ ಇವತ್ತು ಮಾಡೋ ಕೆಲಸ ನಾಳೆ ಮಾಡೋಣ ಬಿಡಪ್ಪ, ಬೆಳಿಗ್ಗೆ ನಾನು ಬೆಳಗ್ಗೆ ಐದು ಗಂಟೆಗೆ ಏಳ್ಬೇಕಪ್ಪ ಅಂತ ರಾತ್ರಿ ಅಂದ್ಕೊಂಡು ಮಲ್ಕೊತೀವಿ, ಆದರೆ ಬೆಳಗ್ಗೆ ಐದು ಗಂಟೆಗೆ ಏಳಲ್ಲ, ಎಚ್ಚರಿಕೆ ಏನೋ ಆಗುತ್ತೆ. ಆ ಸೋಮಾರಿತನ ಏನು ಮಾಡುತ್ತೆ, ಅಯ್ಯೋ ಇವತ್ತು ಬೇಡ ನಾಳೆ ಹೋಗೋಣ ಬಿಡಪ್ಪ ಅಂತೇಳಿ. ನಮ್ಮಲ್ಲಿ ಏನಾಗಿದೆ ಅಂದರೆ ಒಂದು ಮನಸ್ಸು ಒಂದು ಚಿತ್ತ ಎರಡಿರುತ್ತೆ. ಏನು? ಮನಸ್ಸು ಮತ್ತು ವಿವೇಕ, ಬುದ್ಧಿ. ನಾವು ಮನಸ್ಸಿನ ಮಾತು ಕೇಳ್ತೀವಿ, ಮನಸ್ಸಿನ ಮಾತು ಕೇಳಿದ್ರೆ ನಾವು ಬುದ್ಧಿವಂತರಾಗೋದಿಲ್ಲ. ವಿವೇಕ ಚಿತ್ತದ ಮಾತು ಕೇಳಿದಾಗ ಮಾತ್ರ ನಾವು ಬುದ್ಧಿವಂತರಾಗ್ತೀವಿ. ಹಾಗಾಗಿ ಇವಾಗ ಉದಾಹರಣೆ ಹೇಳ್ತಾ ಆಹಾರ ಆಹಾರ ಪದ್ಧತಿ ಬಗ್ಗೆ ಹೇಳ್ತಾ ಬಂದೆ. ಇವಾಗ ಎಲ್ಲೋ ದಾರಿಯಲ್ಲಿ ಬರ್ತಾ ಇರ್ತೀವಿ, ಅಲ್ಲಿ ಏನೋ ಒಂದು ಬೋಂಡ ಬಜ್ಜಿ ಹಾಕ್ತಾ ಇರ್ತಾನೆ ಫುಟ್ಪಾತಲ್ಲಿ. ಮನಸ್ಸು ಹೇಳುತ್ತೆ, ತಿನ್ಬೇಕಪ್ಪ, ಒಂದು ಬೋಂಡ ತಿನ್ಬಿಟ್ರೆ ಏನಾಗಲ್ಲ ಇವತ್ತು ಒಂದು ದಿವಸ ತಿಂದರೆ ಅಂತ. ಆದರೆ ಬುದ್ಧಿ ಹೇಳುತ್ತೆ, ಅವಾಗ ವಿವೇಕ ಹೇಳುತ್ತೆ, ಏನು ಹೇಳುತ್ತೆ, ಬೇಡಪ್ಪ ಅದು ಫುಟ್ಪಾತ್ನಲ್ಲಿ ಮಾರೋದು, ಅದು ತಿನ್ನಬಾರ್ದು, ಅದು ಪ್ರತಿನಿತ್ಯ ಅದೇ ಎಣ್ಣೆಯಲ್ಲೇ ಕಾಯಿಸಿರ್ತಾನೆ. ಯಾವುದೇ ಎಣ್ಣೆಯನ್ನು ಅರವತ್ತು ಡಿಗ್ರಿಗಿಂತ ಮೇಲ್ಪಟ್ಟು ಕಾಯಿಸಿದಾಗ it is converted into poison, ಅದು ವಿಷ ಆಗಿಬಿಡುತ್ತೆ. ಹಾಗಾಗಿ ಅಂತಹ ಆಹಾರಗಳನ್ನು ನಾವು ಸೇವನೆ ಮಾಡಬಾರ್ದು. ಆ ಬುದ್ಧಿ ಮಾತು ಕೇಳಿದ್ರೆ ನಾವು ಬುದ್ಧಿವಂತರಾಗ್ತೀವಿ, ಮನಸ್ಸಿನ ಮಾತು ಕೇಳಿದ್ರೆ ನಾವು ದಡ್ಡರಾಗ್ತೀವಿ. ಹಾಗಾಗಿ ಅದನ್ನು ಅವಾಯ್ಡ್ ಮಾಡಬೇಕು. ಆಮೇಲೆ ಈ ಆಹಾರ ಕ್ರಮದಲ್ಲೂ ಕೂಡ ಬೆಳಿಗ್ಗೆ ಎದ್ದಿದ ತಕ್ಷಣ ಬಿಸಿ ನೀರು, ಉಗುರು ಬೆಚ್ಚಗಿನ ನೀರನ್ನು ಒಂದು ಅರ್ಧ ಲೀಟ್ರು ನೀರು ಕುಡಿಬೇಕು. ಆಮೇಲೆ ನಿತ್ಯಕರ್ಮಗಳನ್ನು ನೆರವೇರಿಸ್ಕೋಬೇಕು. ಆಮೇಲೆ ವಾಕಿಂಗು, ಯೋಗ, ಪ್ರಾಣಾಯಾಮ ಇದನ್ನು ಮಾಡ್ಕೋಬೇಕು. ಆಮೇಲೆ ಅದು ಆಹಾರ ಪದ್ಧತಿಯಲ್ಲೂ ಕೆಲವು ನಿಯಮಗಳಿದೆ ಸರ್. ಅದೇನಪ್ಪ ಅಂತಂದರೆ, ಅದಕ್ಕೂ ಒಂದು ಆಹಾರ ಎಷ್ಟು, ಹೇಗೆ, ಎಂತ ಎಂಥ ಆಹಾರ ತಗೋಬೇಕು, ಎಷ್ಟು ಆಹಾರ ತಗೋಬೇಕು, ಯಾವ ಸಮಯಕ್ಕೆ ತಗೋಬೇಕು. ಅದು ಬೆಳಗ್ಗೆ ಏಳುವರೆ ಒಳಗಡೆ ನಾವು ಆಹಾರ ಟಿಫನ್ ತಿನ್ನಬೇಕು. ಟಿಫನ್ ಏನು ತಿನ್ನಬೇಕು, ಮನೆಯವರು ಏನು ಮಾಡಿದರೆ ಅದನ್ನು ತಿನ್ಬೋದು, ಇಡ್ಲಿ ದೋಸೆ ಏನು. ಜೊತೆಗೆ ಏನು ಮಾಡಬೇಕು ಅಂತಂದರೆ, ಆ ಟಿಫನ್ಗೆ ಬೆಳಗ್ಗೆ ರಾಜನ್ ಟಿಫನ್ ತಿಂದಾಗ ತಿನ್ನಬೇಕು, ಹೊಟ್ಟೆ ತುಂಬ ತಿನ್ಬೇಕು ಬೆಳಗ್ಗೆ ಟಿಫನ್. ಆ ಏನೋ ಮನೆಯಲ್ಲಿ ಏನನ್ನ ಮಾಡಿರಲಿ ಅದರ ಜೊತೆಗೆ ಹಸಿ ತರಕಾರಿಗಳು, ಹಣ್ಣುಗಳು ಸೇರಿಸ್ಕೊಂಡು ತಿನ್ನಬೇಕು. ಏನು ಒಂದೆರಡು ಪೀಸ್ ಕ್ಯಾರೆಟು, ಎರಡು ಪೀಸ್ ಮುಲ್ಲಂಗಿ, ಎರಡು ಪೀಸ್ ಸೌತೆಕಾಯಿ, ಬೀಟ್ರೂಟು, ಈ ಹಸಿ ತರಕಾರಿಗಳು ಒಂದು ಎರಡೆರಡು ಪೀಸು ಒಂದು ಎರಡು ಇಡ್ಲಿ ಜೊತೆಗೆ ಸೇವನೆ ಮಾಡಿದಾಗ ಆರೋಗ್ಯ ಉತ್ತಮವಾಗಿರುತ್ತೆ. ನಾವು ತಿಂದ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ. ನೆಕ್ಸ್ಟು ಮಧ್ಯಾಹ್ನ ಒಂದು ಗಂಟೆ ಒಳಗೆ ನಾವು ಊಟ ಮಾಡಿಬಿಡ್ಬೇಕು. ಆಮೇಲೆ ಸಾಯಂಕಾಲ ಏಳುವರೆ ಒಳಗಡೆ ಊಟ ಮಾಡಬೇಕು. ಇದು ಆಹಾರ ಪದ್ಧತಿಯ ನಿಯಮ. ಊಟ ಆದಮೇಲೆ ಒಂದು ಟೂ ಅವರ್ಸ್ ಗ್ಯಾಪ್ ಇರಬೇಕು. ಅಲ್ಲಿ ಜಠರಾಗ್ನಿ ಡೈಜೆಷನ್ ಆಗ್ತಾ ಇರುತ್ತೆ. ಗ್ಯಾಪ್ ಯಾತಕ್ಕೆ ಕೊಡ್ತೀವಿ ಅಂದರೆ ಡೈಜೆಷನ್ ಆಗ್ತಾ ಇರುತ್ತೆ, ಮಿಕ್ಸಿಯಲ್ಲಿ ತಿರುಗಿದಂಗೆ ತಿರುಗ್ತಾ ಇರುತ್ತೆ. ಆವಾಗ ನಾವು ಊಟದ ಮಧ್ಯೆ ಯಾವುದೇ ಕಾರಣಕ್ಕೂ ನೀರು ಕುಡಿಬಾರ್ದು. ಊಟಕ್ಕೆ ಬಿಫೋರ್ ಹಾಫ್ ಆನ್ ಅವರ್ ನೀರು ಕುಡಿಬೇಕು, ಆಫ್ಟರ್ ಹಾಫ್ ಆನ್ ಅವರು ನಾವು ನೀರು ಕುಡಿಬೇಕು. ಅಷ್ಟಕ್ಕೂ ಊಟ ಮಾಡ್ತಾ ಮಧ್ಯದಲ್ಲಿ ನೀರು ಕುಡಿಲೇಬೇಕು ಅಂತ ಅನ್ನಿಸ್ದಾಗ ಒಂದಷ್ಟು ರಸನೋ ಮಜ್ಜಿಗೆನೋ ತಗೋಬೋದು. ಆವಾಗ ನಮಗೆ ಜೀರ್ಣಕ್ರಿಯೆ ಸುಲಭವಾಗುತ್ತೆ. ಯಾವಾಗಲೂ ಅಷ್ಟೇ. ಆಮೇಲೆ ಎರಡು ಗಂಟೆ ಆದಮೇಲೆ ಒಂಬತ್ತು ಒಂಬತ್ತುವರೆ ಒಳಗಾಗಿ ನಾವು ಮಲಗಿಬಿಟ್ರೆ ನಮಗೆ ಒಳ್ಳೆ ಒಳ್ಳೆಯ ನಿದ್ದೆ ಬರುತ್ತೆ, ಒಳ್ಳೆಯ ಆರೋಗ್ಯ ಇರುತ್ತೆ. ಯಾವಾಗಲೂ ಅಷ್ಟೇ ಈ ನೆತ್ತಿ ತಣ್ಣಗಿರಬೇಕು, ಹೊಟ್ಟೆ ಮೆತ್ತಗಿರಬೇಕು, ಕಾಲು ಕೈಕಾಲು ಬಿಸಿ ಇರಬೇಕು. ಇವಾಗ ಅದನ್ನೇ ಹೇಳಿದ್ದು ನಾನು, ಸಮಚಿತ್ತ ಸಮದೋಷ ಅಂತ. ಇವು ಮೂರು ಚೆನ್ನಾಗಿದ್ದರೆ ಆರೋಗ್ಯವಾಗಿರ್ತಾನೆ ಮನುಷ್ಯ. ಹಾಗಾಗಿ ಇದನ್ನು ಅಳವಡಿಸ್ಕೊಳ್ಬೇಕು ಅಂತಂದಾಗ ನಾವು ಪ್ರತಿನಿತ್ಯ ಯೋಗಾಭ್ಯಾಸ ಮಾಡೋದು ಬಹಳ ಉತ್ತಮವಾಗಿರುತ್ತೆ. ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳಿಗೂ ಕೂಡ ಒಂದು ಕರೆ ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಕೂಡ ಪ್ರತಿದಿನ ಯೋಗಾಭ್ಯಾಸ, ಒಂದು ಗಂಟೆ ಯೋಗಾಭ್ಯಾಸವನ್ನು ಅಳವಡಿಸ್ಕೊಂಡು ನಮ್ಮ ಸನಾತನ ಸಂಸ್ಕೃತಿಯ ಒಂದು ಉತ್ತಮ ಯೋಗ ಪದ್ಧತಿಯನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಒಂದು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಿ ಸದೃಢ ರಾಷ್ಟ್ರವನ್ನು ಕಟ್ಟುವುದರಲ್ಲಿ ನೀವೆಲ್ಲರೂ ಕೂಡ ಕೈಜೋಡಿಸಬೇಕು ಅಂತ ಹೇಳ್ತಾ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಾಳೆ ದಿನ ವಿಶಾಖಪಟ್ಟಣದಲ್ಲಿ ಲಕ್ಷಾಂತರ ಜನ ಯೋಗ ಬಂಧುಗಳ ಜೊತೆಯಲ್ಲಿ ಪಾಲ್ಗೊಂಡು ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗದೆ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯನ್ನೇ ಗುರಿಯಾಗಿಟ್ಕೊಂಡು ಎಲ್ಲರೂ ಕೂಡ ಈ ಸಾವಿರಾರು ವರ್ಷಗಳ ಹಿಂದಕ್ಕೆ ವಾಪಸ್ ಬರ್ತಕ್ಕಂಥ ನಿಟ್ಟಿನಲ್ಲಿ ಆಗಿನ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡು ಎಲ್ಲರೂ ಕೂಡ ಆರೋಗ್ಯವಂತರಾಗಿರೋಣ ಅಂತ ಹೇಳ್ತಾ, ನಾಳಿನ ಯೋಗ ದಿನಾಚರಣೆಯಲ್ಲಿ ಸರ್ವರು ಪಾಲ್ಗೊಂಡು ಯೋಗ ದಿನಾಚರಣೆಯನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಯೋಗ ದಿನಾಚರಣೆಯ ಅನಂತ ಅನಂತ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.